ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅಪಮೃತ್ಯು ಅಪಘಾತ ನಿವಾರಣೋಸ್ತು ಮೃತ್ಯುಂಜಯ ಗ್ರಹ ಪ್ರಸಾದ ಸಿದ್ಧಿರಸ್ತು. ಮಹಾಗಣಪತಿ ಪ್ರಸಾದ ಸಿದ್ಧ್ಯರ್ಥ ನಿರ್ವಿಘ್ನತಾ ಸಿದ್ಧ್ಯರ್ಥ ಮಹಾಗಣಪತಿ ಹೋಮೇ ವಿನಿಯೋಗ.
ಅಪಮೃತ್ಯು ಅಪಘಾತ ನಿವಾರಣೋಸ್ತು ಮೃತ್ಯುಂಜಯ ಗ್ರಹ ಪ್ರಸಾದ ಸಿದ್ಧಿರಸ್ತು. ಮಹಾಗಣಪತಿ ಪ್ರಸಾದ ಸಿದ್ಧ್ಯರ್ಥ ನಿರ್ವಿಘ್ನತಾ ಸಿದ್ಧ್ಯರ್ಥ ಮಹಾಗಣಪತಿ ಹೋಮೇ ವಿನಿಯೋಗ.
ಸಿದ್ಧ್ಯರ್ಥ ಹೋಮೇ ವಿನಿಯೋಗಃ.
ಇಲ್ಲಿ ಕೃಷ್ಣ ಜೋಯ್ಸ್ ಅಂತ ನಂಜನಗೂಡು ಪುರೋಹಿತರು. ಇಲ್ಲಿ ನಾವು 8 ವರ್ಷದಿಂದ ಯುವ ಬ್ರಿಗೇಡ್ ವತಿಯಿಂದ ಇಲ್ಲಿ ಕಪಿಲಾರತಿ ಅಂತ ಯಾವ ರೀತಿ ಕಾಶಿಲಿ ಗಂಗೆಗೆ ಗಂಗಾರತಿ ನಡೆಯುತ್ತೋ ಅದೇ ರೀತಿ ಅದನ್ನು ನೋಡಿ ನಾವು ಮಾಡಬೇಕು ಅಂತ ಮಾಡಿ ಕರ್ನಾಟಕದಾದ್ಯಂತ ಈಗ ಶ್ರೀರಂಗಪಟ್ಟಣ ಮತ್ತು ಎಲ್ಲ ಕಡೆನೂ ಹರಿಹರ ಎಲ್ಲ ಕಡೆನೂ ನಾವು ಆರತಿ ಮಾಡ್ಕೊಂಬಂದಿದ್ದೀವಿ. ಇದು ಕಪಿಲಾರತಿ ಪ್ರಾರಂಭ ಮಾಡಿದ್ಮೇಲೆ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಆರತಿ ನಿರರ್ಗಳವಾಗಿ ನಡೀತಾ ಇದೆ ವರ್ಷ ವರ್ಷ. ಇಲ್ಲಿ ನಾವು ವೃಶ್ಚಿಕ ಮಾಸ ಸಂಕ್ರಮಣದಲ್ಲಿ ಇದು ಎಲ್ಲ ನದಿಗಳು ಎಲ್ಲ ದೇವತೆಗಳು ಈ ಕಪಿಲಾ ನದಿ ಕಪಿಲಾ ಮಾತೆ ಹತ್ರ ಬರ್ತಾರೆ ಅನ್ನೋ ಒಂದು ಉದ್ದೇಶದ ಮೇಲೆ ಈ ನಮ್ಮ ರಾಷ್ಟ್ರಕ್ಕೆ ಲೋಕ ಕಲ್ಯಾಣಾರ್ಥವಾಗಿ ಇದನ್ನು ಕಪಿಲಾರತಿ ಮಾಡ್ತೀವಿ. ಕಪಿಲಾರತಿ ಮಾಡೋಕ್ಕಿಂತ ಮುಂಚಿತವಾಗಿ ಯುವ ಬ್ರಿಗೇಡ್ ಕಾರ್ಯಕರ್ತರು 3-4 ದಿವಸ ಈ ಕಪಿಲಾ ನದಿ ಸ್ವಚ್ಛತೆ ಮಾಡ್ತಾರೆ. ಈ ಕಪಿಲಾ ನದಿ ಸ್ವಚ್ಛತೆ ಮಾಡಿಕೊಂಡು ನಾವು ಆಮೇಲೆ ಕಪಿಲಾರತಿ ಮಾಡ್ತೀವಿ. ಅದಕ್ಕೆ ಇವತ್ತು ಕಪಿಲಾರತಿ ದಿನ ಬೆಳಗ್ಗೆ ನಾವು ಸಪ್ತ ನದಿ ಹೋಮ, ನವಗ್ರಹ ಹೋಮ, ಗಣಪತಿ ಹೋಮ, ಸಪ್ತ ಚಿರಂಜೀವಿಗಳ ಹೋಮ, ಗ್ರಾಮಾಧಿದೇವತ ಪಾರ್ವತಿ ಸಮೇತ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ಹೋಮ, ಆಮೇಲೆ ಯಾವುದೇ ಜಾತಿ ಭೇದ ಇಲ್ಲದೆ ಎಲ್ಲ ಸಾರ್ವಜನಿಕರ ಕೈಲಿ ಈ ಶ್ರೀಕಂಠೇಶ್ವರನಿಗೆ ಇಲ್ಲಿ ನಾವು ಪಂಚಾಮೃತ ಅಭಿಷೇಕ ಮತ್ತು ಏಕವಾರ ರುದ್ರಾಭಿಷೇಕ ಎಲ್ಲ ಮಾಡಿಸ್ತೀವಿ. ಇದರಿಂದ ಏನಪ್ಪ ಅಂದರೆ ಒಂದು ಧರ್ಮ ಉಳಿಬೇಕೇ ಹೊರತು ಯಾವುದೇ ಒಂದು ಒಂದೇ ಒಂದು ಸೀಮೆಗೆ ಒಂದೇ ಒಂದು ಜಾತಿಗೆ ಸೀಮಿತವಾಗಿರೋದು ಪೂಜೆ ಪುನಸ್ಕಾರ ಮತ್ತು ಎಲ್ಲ ಭಕ್ತಿ ಎಲ್ಲ ಎಲ್ಲರಿಗೂ ಒಂದೇ ಭಕ್ತಿ, ಒಂದೇ ಧರ್ಮ, ಒಂದೇ ಇದಿರೋದ್ರಿಂದ ಅದರಿಂದ ಎಲ್ಲರೂ ಅಭಿಷೇಕ ಮಾಡಿ ಆ ಶ್ರೀಕಂಠೇಶ್ವರನ ಕೃಪೆಗೆ ಪಾತ್ರರಾಗಲಿ ಅಂತ ನಾವು ಸಾರ್ವಜನಿಕವಾಗಿ ಎಲ್ಲರ ಕೈಲೂ ಮಂತ್ರವತ್ತಾಗಿ ಅಭಿಷೇಕ ಮಾಡಿಸ್ತೀವಿ. ಮತ್ತು ಸಂಜೆ ಇವತ್ತು 7 ಗಂಟೆಗೆ ಮಠತ್ರಯರು ವಚನಾನಂದ ಸ್ವಾಮಿಗಳು ಮತ್ತು ಇನ್ನೂ ಮಹದೇಶ್ವರ ಬೆಟ್ಟದ ಸ್ವಾಮಿಗಳು, ಸಾಲೂರು ಮಠದ ಸ್ವಾಮಿಗಳು ಇವರೆಲ್ಲ ಬಂದು ಚಾಲನೆ ಕೊಡ್ತಾರೆ ಆರತಿಗೆ. ಆಮೇಲೆ ಐದು ಜನ ಗಂಗೆಯಲ್ಲಿ ಯಾವ ರೀತಿ ಆರತಿ ಆಗುತ್ತೋ ಅದೇ ರೀತಿ ಆರತಿ ಕಾರ್ಯಕ್ರಮ ಇದೆ. ಮತ್ತು ಲೇಸರ್ ಶೋ ಎಲ್ಲ ಇದೆ. ಮತ್ತು ಈಗೆಲ್ಲ ಪಾರ್ವತಿ ಸಮೇತ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ಅನುಗ್ರಹದಿಂದ ಲೋಕ ಕಲ್ಯಾಣವಾಗಲಿ, ಲೋಕದಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸಲಿ, ಮತ್ತು ಸರ್ವೇ ಜನ ಸುಖಿನೋ ಭವಂತು, ಎಲ್ಲ ಜನರು ಸುಖವಾಗಿರಲಿ ಅನ್ನೋದೊಂದೇ ನಮ್ಮ ಧ್ಯೇಯ. ಇನ್ನೇನು ಉದ್ದೇಶ ಇಲ್ಲ. ಧರ್ಮ ಉಳಿಬೇಕು ಮತ್ತು ದೇಶ ಸುಭಿಕ್ಷವಾಗಿರಬೇಕು, ಸಕಾಲದಲ್ಲಿ ಮಳೆ ಬೆಳೆ ಎಲ್ಲ ಆಗಬೇಕು, ರೈತರೆಲ್ಲ ಚೆನ್ನಾಗಿರಬೇಕು. ಆ ಉದ್ದೇಶದಲ್ಲೇ ಇದು ಹಮ್ಮಿಕೊಂಡಿದ್ದೀವಿ. ಇದರಿಂದ ಅದರ ಫಲ ಸಿಗುತ್ತೆ ಅಂತ ನಂಬಿಕೆ ಇಟ್ಕೊಂಡು ಪಾರ್ವತಿ ಸಮೇತ ಶ್ರೀ ಶ್ರೀಕಂಠೇಶ್ವರನ ಮೇಲೆ ನಾವು ಭಾರ ಹೊತ್ತು ಈ ರೀತಿ ಮಾಡ್ತಾ ಇದ್ದೀವಿ. ಇದಕ್ಕೆ ನಿಮ್ಗಳ ಸಹಕಾರ ಎಲ್ಲ ಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಸ್ವಾಮಿ ಮಾವಾಹಯಾಮಿ. ಭುವಃ ಪಾರ್ವತಿ ಸಮೇತ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ಮಾವಾಹಯಾಮಿ. ಸುವಃ ಪಾರ್ವತಿ ಸಮೇತ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ಮಾವಾಹಯಾಮಿ. ಭೂರ್ಭುವಸ್ವಃ ಪಾರ್ವತಿ ಸಮೇತ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ಮಾವಾಹಯಾಮಿ. ಪಾರ್ವತಿ ಸಮೇತ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಧ್ಯಾಯಾಮಿ.
ಜಗದ್ಗುರು ಶ್ರೀ ವಚನಾನಂದ ಶ್ರೀಗಳು, ಡಾಕ್ಟರ್ ಶ್ರೀ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳು, ಇಮ್ಮಡಿ ಉದ್ಯಾನ ಮಠದ ಇಮ್ಮಡಿ ಉದ್ಯಾನ ಸ್ವಾಮೀಜಿಗಳು, ಮುಡುಗೂರು ಮಠ ಹಾಗೂ ಮಲ್ಲಿಕಾರ್ಜುನ ಸ್ವಾಮೀಜಿಗಳು, ಚಿತ್ರಹಳ್ಳಿ ಮಠ, ಡಾಕ್ಟರ್ ಚಂದ್ರಶೇಖರ್ ಅವರು, ಡಾಕ್ಟರ್ ಗುರು ಅವರು ಇದೀಗ ಕಪಿಲಾರತಿಯ ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಭಕ್ತ ವೃಂದವು ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಉದ್ಘಾಟನೆಯನ್ನ ಆರಂಭಿಸಬೇಕು. ಶ್ರೀಗಳೀಗ ದೀಪ ಬೆಳಗುವ ಮುಖಾಂತರ ಆರಂಭಿಸಲಿದ್ದಾರೆ. ದಯವಿಟ್ಟು ಅಲ್ಲಿ ಸ್ಕ್ರೀನ್ ಹತ್ರ ಲೇಸರ್ ಶೋ ಇರುತ್ತೆ, ಅಲ್ಲಿ ಯಾರು
ಲೇಡೀಸು ದಯಮಾಡಿ ಯಾರು ಕೂತ್ಕೊಬೇಡಿ, ಅದ್ರ ಮುಂದೆ ನಿಂತ್ಕೊಳ್ಳಿ, ದಾರಿ ಮಾಡಿಕೊಡಿ. ಇದೇ
ದೀಪ ಬೆಳಗುವ ಮುಖಾಂತರ.
ಒಂದು ನಾಡಿ ಇವುಗಳಿಗೆ ಇಡಾ ನಾಡಿ, ಪಿಂಗಳ ನಾಡಿ, ಸುಷುಮ್ನ ನಾಡಿ ಅಂತ ಕರೀತಾರೆ. ಇವುಗಳನ್ನೇ ನದಿಗಳಿಗೆ ಹೋಲಿಸ್ತಾರೆ. ಬಲ ಮೂಗಿಗೆ ಗಂಗಾ ನದಿ, ಎಡ ಮೂಗಿನ ಹೊಳ್ಳೆಗೆ ಯಮುನಾ ನದಿ. ಇದರ ಮಧ್ಯದಲ್ಲಿರುವುದು ಸರಸ್ವತಿ ನದಿ.
ಇವುಗಳ ಸಂಗಮವಾಗುವುದು ನಮ್ಮ ಭ್ರೂಮಧ್ಯದಲ್ಲಿ. ನಿಧಾನವಾಗಿ ಮನಸ್ಸನ್ನ ಎರಡು ಹುಬ್ಬುಗಳ ಮಧ್ಯದಲ್ಲಿ, ಅಂದರೆ ಕುಂಕುಮ ಮತ್ತು ತಿಲಕ ಇರುವಂತಹ ಸ್ಥಳದಲ್ಲಿ ಮನಸ್ಸನ್ನು ತೆಗೆದುಕೊಂಡು ಬಂದು ಕ್ಷೇತ್ರನಾಥ ಕಪಿಲಾ ನದಿಯ ತಟದಲ್ಲಿರುವಂತಹ ನಂಜುಂಡೇಶ್ವರನ್ನ, ಶ್ರೀಕಂಠೇಶ್ವರನ್ನ ಸ್ಮರಣೆ ಮಾಡಿಕೊಂಡು ಕೈಗಳನ್ನು ಮುಗಿಕೊಳ್ಳಿ. ಕೈ ಮುಗಿಕೊಂಡು ಎಲ್ಲರೂ ನಮ್ಮೊಂದಿಗೆ ಏಕಸ್ವರದಲ್ಲಿ ಭಕ್ತಿ, ಶ್ರದ್ಧೆ, ನಿಷ್ಠೆಯಿಂದ ಮೂರು ಬಾರಿ ಎಲ್ಲರೂ ಏಕಸ್ವರದಲ್ಲಿ ಓಂಕಾರ ಮಂತ್ರವನ್ನು ಹೇಳೋಣ. ಆಳ ಉಸಿರು. ಮತ್ತೊಮ್ಮೆ. ವಿಷ. ಆ ವಿಷ ಬಂದ ತಕ್ಷಣ ಯಾರೊಬ್ಬರು ಅದನ್ನು ಸ್ವೀಕಾರ ಮಾಡಲಿಲ್ಲ. ಯಾವ ದೇವತೆಗಳು, ಯಾವ ರಾಕ್ಷಸರು ವಿಷವನ್ನು ಸ್ವೀಕಾರ ಮಾಡಲಿಲ್ಲ. ಆದರೆ ಆ ಸಂದರ್ಭದಲ್ಲಿ ವಿಷವನ್ನು ಸ್ವೀಕಾರ ಮಾಡಿದ್ದವರು ಯಾರಪ್ಪ ಅಂತಂದ್ರೆ ವಿಷಕಂಠ, ನೀಲಕಂಠ, ಆ ನಂಜುಂಡವನ್ನು ಉಂಡವರು ಶಿವ. ಆ ನಂತರದಲ್ಲಿ ಅಮೃತ ಬರ್ತದೆ. ಅಮೃತ ಬಂದಂತಹ ಸಂದರ್ಭದಲ್ಲಿ ಆ ಅಮೃತವನ್ನ ನಾನು ಸೇವನೆ ಮಾಡಬೇಕು, ನಾನು ಸೇವನೆ ಮಾಡಬೇಕು ಅಂತೇಳಿ ಆ ಕೊಂಬ ಇರ್ತದೆ, ಆ ಗಡಿಗೆ ಇರ್ತದೆ. ಆ ಗಡಿಗೆ ಅಮೃತ ಬಂದ ತಕ್ಷಣ ಅಮೃತ ಬಿಂದುಗಳು ಈ ದೇಶದ ನಾಲ್ಕು ಕಡೆ ಬೀಳ್ತವೆ, ಆ ನದಿಗಳಲ್ಲಿ ಬೀಳ್ತವೆ. ಅದು ಎಲ್ಲಪ್ಪ ಅಂತಂದ್ರೆ ಹರಿದ್ವಾರದಲ್ಲಿ ಗಂಗಾ ನದಿಯಲ್ಲಿ, ಅಲಹಾಬಾದ್ ಅಂದ್ರೆ ಇವತ್ತು ಪ್ರಯಾಗರಾಜ್, ಗಂಗಾ, ಯಮುನಾ, ಸರಸ್ವತಿಗಳ ಸಂಗಮ ತಾಣದಲ್ಲಿ, ನಾಸಿಕದಲ್ಲಿ, ಉಜ್ಜಯಿನಿಯಲ್ಲಿ, ಈ ನಾಲ್ಕು ಸ್ಥಳಗಳಲ್ಲಿ ಬಿದ್ದಂತಹ ಈ ಅಮೃತ ಬಿಂದುಗಳು ಇವುಗಳಿಗೆ ಪ್ರತಿ 12 ವರ್ಷಕ್ಕೊಂದ್ಸಲ ಆ ಸಮಯದಲ್ಲಿ, ಆ ಮುಹೂರ್ತದಲ್ಲಿ ಸ್ನಾನವನ್ನು ಮಾಡ್ತಾರೆ. ಅದಕ್ಕೆ ಕುಂಭಮೇಳ ಅಂತ ಕರೀತಾರೆ. ಈ ಆ ಸಂದರ್ಭದಲ್ಲಿ ಸ್ನಾನವನ್ನು ಮಾಡೋದ್ರಿಂದ ಅಮರತ್ವ, ಮೋಕ್ಷ ಸಿಗುತ್ತೆ ಅನ್ನುವಂತಹ ನಂಬಿಕೆ. ಈ ವರ್ಷ ಪ್ರಯಾಗರಾಜದಲ್ಲಿ ಜನವರಿ ಮಕರ ಸಂಕ್ರಾಂತಿಯನ್ನು ಹಿಡ್ಕೊಂಡು ಶಿವರಾತ್ರಿವರೆಗೆ ಈ ದೇಶದಲ್ಲಿ ಜಗತ್ತಿನ ಸುಮಾರು 40 ಕೋಟಿ ಜನ ಏಕಕಾಲದಲ್ಲಿ ಸ್ನಾನವನ್ನು ಮಾಡುವಂತಹದ್ದು. ಜಗತ್ತಿನ ಶ್ರೇಷ್ಠವಾಗಿರುವಂತಹ ಯೋಗಿಗಳು, ತಪಸ್ವಿಗಳು ಅಲ್ಲಿ ಸ್ನಾನವನ್ನು ಮಾಡುವಂತಹ, ಅದನ್ನು ಕುಂಭಮೇಳ ಅಂತ ಕರೀತಾರೆ.
ಆದರೆ ನಮ್ಮೂರಲ್ಲಿ ಅಂದ್ರೆ ನಂಜನಗೂಡಲ್ಲಿ ಇದು ಒಂದು ಕುಂಭಮೇಳವೇ ಸರಿ. ಇಲ್ಲಿ ಪಕ್ಕದಲ್ಲಿ ಟಿ ನರಸೀಪುರ ಅಂತಿದೆ. ಅಲ್ಲಿ ಕೂಡ ಒಂದು ಸಂಗಮ ಇದೆ. ಗುಪ್ತಗಾಮಿನಿ, ಕಾವೇರಿ ಮತ್ತು ಕಪಿಲೆಯ ಸಂಗಮ. ಅದು ಫೆಬ್ರವರಿ 9ನೇ ತಾರೀಕಿಂದ 11ನೇ ತಾರೀಕಿಗೆ ನಡೆಯುವಂತ ಸಾಧ್ಯತೆ ಇದೆ. ಆ ಸಮಯಕ್ಕೂ ತಾವೆಲ್ಲ ಹೋಗಿ ಸ್ನಾನವನ್ನು ಮಾಡಬೇಕು. ಇವತ್ತು ವಿಶೇಷವಾಗಿ ಈ ದೇಶದಲ್ಲಿ ಸುಮಾರು ಗಂಗೆ, ಯಮುನೆ, ಸರಸ್ವತಿ, ನರ್ಮದೆ, ಗೋದಾವರಿ, ಕಾಳಿ, ಕಪಿಲೆ, ತುಂಗೆ, ಭದ್ರ ಹೀಗೆ 450ಕ್ಕೂ ಹೆಚ್ಚು. ಸ್ವಸ್ಥಸ್ತು,
ಸ್ವಸ್ಥಸ್ತುತೈ.
ಕುಶಲಮಸ್ತು, ಚಿರಾಯುರಸ್ತು, ವಿದ್ಯಾ ವಿವೇಕ
ಕುಶಲಮಸ್ತು. ಚಿರಾಯುಮಸ್ತು. ವಿದ್ಯಾ ವಿವೇಕ
ಕೃತಿ ಕೌಶಲ ಸಿದ್ಧಿರಸ್ತು,
ಕೃತಿ ಕೌಶಲ್ಯ ಸಿದ್ಧಿರಸ್ತು.
ಐಶ್ವರ್ಯಮಸ್ತು, ಬಲಮಸ್ತು, ವಿಪಕ್ಷರಸ್ತು, ಸಂತಾನ ಸೌಖ್ಯ ಸಹಿತಂ
ಐಶ್ವರ್ಯಮಸ್ತು. ಬಲಮಸ್ತು. ವಿಪಕ್ಷಮಸ್ತು. ಸಂತಾನ ಸೌಖ್ಯ ಸಹಿತಂ
ನಂಜುಂಡೇಶ್ವರ ಭಕ್ತರಸ್ತು.
ನಂಜುಂಡೇಶ್ವರ ಭಕ್ತರಸ್ತು.
ನಮೋ ನಮಃ.
ನಮೋ ನಮಃ.
ಇದರರ್ಥ ಸ್ವಸ್ಥಸ್ಥಿತಿ, ನಾವೆಲ್ಲ ಸ್ವಸ್ಥವಾಗಿರಬೇಕು, ಕುಶಲಮಸ್ತು, ಎಲ್ಲರೂ ಕುಶಲವಾಗಿರಬೇಕು, ಚಿರಾಯುರಸ್ತು, ನಾವೆಲ್ಲ ಚಿರಾಯುವಾಗಿರಬೇಕು, ಜೊತೆಗೆ ವಿದ್ಯೆ ವಿವೇಕ ನಮ್ಮಲ್ಲಿ ಬರಬೇಕು.
ಇಲ್ಲಿರುವಂತಹ ಎಲ್ಲ ಭಕ್ತರನ್ನ ಆಶೀರ್ವದಿಸಿ ಈ ಕಪಿಲಾರತಿಗೆ ಸಾಕ್ಷಿಯಾಗಲಿಕ್ಕೆ ಬಂದಿರುವಂತಹ ಪೂಜ್ಯ ಶ್ರೀ ವಚನಾನಂದ ಸ್ವಾಮಿಗಳವರಲ್ಲಿ, ನಮ್ಮ ಆತ್ಮೀಯರಾದಂತಹ ಪೂಜ್ಯ ಮುಡುಗೂರು ಮಠದ ಉದ್ಧಾನ ಸ್ವಾಮಿಗಳವರಲ್ಲಿ ಹಾಗೂ ನಮ್ಮ ಚಿದ್ರಳ್ಳಿ ಪಾರಮಾರ್ಥಿಕ ಗವಿಮಠದ ಮಲ್ಲಿಕಾರ್ಜುನ ಸ್ವಾಮಿಗಳವರಲ್ಲಿ, ಇಲ್ಲಿ ಬಂದಿರುವಂತಹ ಎಲ್ಲರಲ್ಲೂ ಕೂಡ ಶರಣ ಸಮರ್ಪಿಸಿ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣ ಸಮರ್ಪಿಸಿ, ಈ ಒಂದು ಯುವ ಬ್ರಿಗೇಡ್ ಹಮ್ಮಿಕೊಂಡಿರುವಂತಹ ಒಂದು ಧಾರ್ಮಿಕ ಕೈಂಕರ್ಯ ಕಪಿಲಾರತಿ ಉತ್ಸವದಲ್ಲಿ ನಾವೆಲ್ಲರೂ ಕೂಡ ಈ ಶುಭದಿನ ಸಾಕ್ಷಿಯಾಗಿದ್ದೇವೆ. ಇವತ್ತು ನಮ್ಮ ಭಾರತೀಯ ಸನಾತನ ಸಂಸ್ಕೃತಿಯನ್ನು ಒಂದು ಕಡೆ ನೋಡೋದಾದ್ರೆ, ನಮ್ಮ ಭಾರತೀಯ ಒಂದು ಆಧ್ಯಾತ್ಮಿಕತೆ ಶಕ್ತಿ, ಆಧ್ಯಾತ್ಮಿಕ ಚಿಂತನೆ, ಒಂದು ಆಧ್ಯಾತ್ಮಿಕ ದೈವಿಕ ಕಲ್ಪನೆ ಇದೆಯಲ್ಲ, ಅದು ಇಡೀ ವಿಶ್ವದಲ್ಲೇ ಶ್ರೇಷ್ಠ ಪರಂಪರೆಯನ್ನು ಹೊಂದಿರುವಂತಹ ಒಂದು ದೈವಿಕ ಶಕ್ತಿ ಇರುವಂತಹದ್ದು. ನಮ್ಮ ನಾಡಿನಲ್ಲಿರುವಂತಹ ನದಿಗಳಾಗಿರ್ಬೋದು, ಪ್ರಕೃತಿಯಲ್ಲಿ ಬಂದಿರುವಂತಹ ವೃಕ್ಷಗಳಾಗಿರ್ಬೋದು, ಎಲ್ಲವನ್ನೂ ಕೂಡ, ಪರ್ವತಗಳಾಗಿರ್ಬೋದು, ಎಲ್ಲವನ್ನೂ ಕೂಡ ನಾವು ಪ್ರತಿಯೊಂದು ಅಣುಕಣ ಎಲ್ಲವನ್ನೂ ಕೂಡ ನಾವು ಧಾರ್ಮಿಕ ಪ್ರಜ್ಞೆಯಿಂದ ಪೂಜನೀಯ ಭಾವ.
ನಮ್ಮೆಲ್ಲರ ಆಕರ್ಷಣೆಯ ಒಂದು ಏನು ಕಾತುರತೆಯಿಂದ ಕಾಯ್ತಾ ಇದ್ರು, ಆ ಕಪಿಲಾರತಿ ಇನ್ನೇನು ಆರಂಭಗೊಳ್ಳಲಿದೆ. ಎಲ್ಲರೂ ಮೆಟ್ಟಿಲುಗಳ ಮೇಲೆ ಇರ್ತಕ್ಕಂಥ ದೀಪಗಳನ್ನು ಬೆಳಗಿದ್ರೆ ಎಲ್ಲರೂ ಮೆಟ್ಟಿಲಿನ ಮೇಲ್ಭಾಗಕ್ಕೆ ಹೋದರೆ ಒಂದು ಅದ್ಭುತವಾದಂತಹ.
ದೀಪವನ್ನ ಬೆಳಗಿದ ನಂತರ ಎಲ್ಲ ಭಕ್ತಾದಿಗಳು, ಸಾರ್ವಜನಿಕರು ಎಲ್ಲರಿಗೂ ನಮಸ್ಕಾರ ಮಾಡ್ತಾ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಈ ನದಿಯ ಉಳಿವಿಗಾಗಿ, ಈ ನದಿಯನ್ನು ಉಳಿಸಬೇಕು ಅನ್ನುವಂಥ ಒತ್ತುವಂತ ಸಂದೇಶವನ್ನ ತಲುಪಿಸುವಂಥದ್ದು ಯುವ ಬ್ರಿಗೇಡ್ನ ಆಶಯ. ಯುವ ಬ್ರಿಗೇಡ್ನ ಉಸ್ತುವಾರಿಕೆಯನ್ನ ನಮ್ಮೂರಿನ ಜನತೆ ಹಾಗೂ ಎಲ್ಲ ಹಿತೈಷಿಗಳ ಸಹಕಾರ, ಪ್ರೋತ್ಸಾಹ, ಯುವ ಯುವ ಮಿತ್ರರ ಒಂದು ಸಂಘಟನಾತ್ಮಕ ಕಾರ್ಯದಿಂದ ಈ ಕಾರ್ಯಗಳು ನಡೀತಾ ಇದೆ, ರಾಜ್ಯವ್ಯಾಪಿ ವ್ಯಾಪಿಸಿಕೊಂಡಿದೆ. ಇದು ಸಹಕಾರ ಬರಬೇಕು ಅಂತ ಹೇಳಿದ್ರೆ ಹೇಗೆ ಕಪಿಲಾರತಿಯ ನಂತರ ಬೇರೆ ಬೇರೆ ಭಾಗಗಳಲ್ಲಿ ಆರತಿ ಆರಂಭ ಆಯಿತು, ಆಗ ನದಿಯ ಶುಚಿತ್ವವನ್ನು ಒಂದು ಮಾನವ ನದಿಯಾಗಿ ಮಾಡಬೇಕು, ಶುಚಿತ್ವವನ್ನು ಕಾಪಾಡ್ಕೊಂಡು ಹೋಗಬೇಕು ಅಂತ ಕೇಳ್ಕೊಳ್ತಾ ಇನ್ನು ನಮ್ಮೆಲ್ಲರ ಆಚರಣಾ ಕ್ಷಣ ನಮ್ಮೆಲ್ಲರ.
ಒಂಚೂರು ಹಿಂದೆ ಹೋದ್ರೆ ನೀಟಾಗಿ.
ಏಯ್, ಕೂತ್ಕೊಳ್ರಿ ಒಂದು ನಿಮಿಷ.